ಹರಿ ಓಂ. ಇದು ಶ್ರೀರಾಮಧಾಮ, ಉದಯಗಿರಿಯಲ್ಲಿರುವ ಶ್ರೀರಾಮಧಾಮ ಮಠ, ಶ್ರೀ ಪೇಜಾವರ ಶ್ರೀಗಳ ಒಂದು ಸಂಸ್ಥೆ ಇದು, ಉಡುಪಿ ಪೇಜಾವರ ಶ್ರೀಗಳದು. ಇದರ ಮೂರು ಸಂಸ್ಥೆಗಳಿದೆ. ಒಂದು ಸರಸ್ವತಿಪುರಂನಲ್ಲಿರುವಂಥ ಕೃಷ್ಣಧಾಮ, ಉದಯಗಿರಿಯಲ್ಲಿರುವಂಥ ಶ್ರೀರಾಮಧಾಮ, JP ನಗರದಲ್ಲಿರುವಂಥ ವಿಠಲಧಾಮ. ಈ ಮೂರು ಸಂಸ್ಥೆಗಳು ಶ್ರೀ ಪೇಜಾವರ ಶ್ರೀಗಳ ಒಂದು ಇದರಿಂದ ನಡೀತಾ ಇದೆ. ಈ ಶ್ರೀರಾಮಧಾಮದಲ್ಲಿ ಉಮಾಮಹೇಶ್ವರ, ಮಹಾಗಣಪತಿ, ಪಟ್ಟಾಭಿರಾಮದೇವರು, ಆಮೇಲೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆ, ನವಗ್ರಹ, ಹಾಗೆ ಇಲ್ಲಿ ಶ್ರೀರಾಮದೇವರ ಪಟ್ಟಾಭಿಷೇಕ ನಡೆಯುತ್ತೆ. ಪ್ರತಿ ರಾಮನವಮಿನಲ್ಲಿ ಶ್ರೀರಾಮನವಮಿಯ ಒಂದು ರಾಮನವಮಿ, ಆಮೇಲೆ ಮಾರನೇ ದಿವಸ ಶ್ರೀ ಸೀತಾರಾಮ ಕಲ್ಯಾಣ, ಆಮೇಲೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ 3 ದಿವಸ ನಡೆಯುತ್ತೆ ಇಲ್ಲಿ. ಹಾಗೆಯೇ ಇಲ್ಲಿ ಎಲ್ಲ ಥರದ ಪ್ರತಿ ಮಾಸದ ಎಲ್ಲ ಪೂಜೆಗಳು ನಡೆಯುತ್ತೆ. ಪ್ರದೋಷ ಪೂಜೆ, ಸತ್ಯನಾರಾಯಣ ಪೂಜೆ, ಸಂಕಷ್ಟಹರ ಚೌತಿ, ಆಮೇಲೆ ಪುನರ್ವಸು ಪೂಜೆ, ಹೀಗೆ ಎಲ್ಲ ಥರ ಪೂಜೆಗಳು ಇಲ್ಲಿ ಪ್ರತಿ ತಿಂಗಳು ನಡೆಯುತ್ತೆ. ವಿಶೇಷವಾಗಿ ಪ್ರತಿ ಶ್ರಾವಣ ಮಾಸದಲ್ಲಿ ರಾಯರ ಆರಾಧನೆ, ಆಮೇಲೆ ಇದ್ರ ಮಾಸದಲ್ಲಿ ರಾಮನವಮಿ, ಇದಿಷ್ಟು ವಿಶೇಷ ಪೂಜೆಗಳು ಇಲ್ಲಿ ನಡೆಯುತ್ತೆ. ಬೇರೆ ಥರ ಪೂಜೆಗಳು ಎಲ್ಲ ಥರದ್ದು ಇಲ್ಲಿ ಅಭಿಷೇಕ, ಪಂಚಾಮೃತ ಅಭಿಷೇಕ ರಾಯರಿಗೆ, ಉಮಾಮಹೇಶ್ವರಿಗೆ, ಗಣಪತಿಗೆ, ಪ್ರತಿಯೊಂದು ರಾಮದೇವರಿಗೆ, ಎಲ್ಲ ದೇವರುಗಳಿಗೂ ಪಂಚಾಮೃತ ಅಭಿಷೇಕ, ಪ್ರತಿಯೊಂದು ಎಲ್ಲ ಪೂಜೆಗಳು ಎಲ್ಲ ನಡೆಯುತ್ತೆ. ಇದಕ್ಕೆ ಇದಾಗಿ ಅನುಗುಣವಾಗಿ ಪಕ್ಕದಲ್ಲಿ ಒಂದು ನಮ್ಮ ಒಂದು ಉದಯಗಿರಿ ಮಹಾಜನ ಸಭಾ ಅಂತ ಅಂದ್ಬಿಟ್ಟು ಅಲ್ಲಿ ಒಂದು ಛತ್ರ ಇದೆ. ಎರಡು ಥರ ಛತ್ರಗಳಿದೆ. ಒಂದು ಮದುವೆಗೆ ಇದಕ್ಕೆ, ಇನ್ನೊಂದು ಚಿಕ್ಕದಾಗಿ ಅದರಲ್ಲಿ ಒಂದು ಸಣ್ಣ ಪುಟ್ಟ ಬರ್ತ್ಡೇ, ಎಂಗೇಜ್ಮೆಂಟ್ಸು ಈ ಥರದ್ದೆಲ್ಲ ಮಾಡ್ಕೊಳ್ಳುವಂಥದ್ದು ಒಂದು ಎರಡು ಛತ್ರಗಳಿದೆ. ಇದು ಉದಯಗಿರಿ ಮಹಾಜನ ಸಭಾ ಅಂತ. ಇಲ್ಲಿ ನೀವು ಉದಯಗಿರಿನಲ್ಲಿ ಅದು ಸ್ಥಾಪನೆಗೊಂಡು 2021ರಲ್ಲಿ ಪುನಃ ಪ್ರತಿಷ್ಠಾಪನೆ ಆಯಿತು. 30 ವರ್ಷಗಳಿಂದ ಇದನ್ನು ಹಿಂದೆ ನಡೆಸ್ಕೊಂಡ್ಬರ್ತಾ ಇತ್ತು. ಈಗ ಪೇಜಾವರ ಶ್ರೀಗಳು ಇದನ್ನು ತಗೊಂಡ್ಮೇಲೆ 2021ರಿಂದ ಪುನಃ ಪ್ರತಿಷ್ಠಾಪನೆಯಾಗಿ ಇಷ್ಟು ಭವ್ಯವಾಗಿ ಈ ರಾಮ ಮಂದಿರ ತುಂಬ ಚೆನ್ನಾಗಿ ನಡೀತಾ ಇದೆ. 4 ವರ್ಷಗಳಿಂದ ಅವಿರತವಾಗಿ ಎಲ್ಲ ಥರ ಒಂದು ಪೂಜೆ ಪುನಸ್ಕಾರ ಎಲ್ಲ ನಡೆದು ಇಲ್ಲಿ ಭಕ್ತಾದಿಗಳು ಇಲ್ಲೆಲ್ಲ ಕ್ಯಾತ್ಮಾನಹಳ್ಳಿಯವರು, ಉದಯಗಿರಿಯವರು, ಆಮೇಲೆ ಗಾಯತ್ರಿಪುರಮ್ಮು, ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಬಂದು ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ತುಂಬ ಚೆನ್ನಾಗಿ ಎಲ್ಲ ಥರ ಒಂದು ಸೌಕರ್ಯಗಳು ಇದೆ ಇಲ್ಲಿ ಪ್ರತಿಯೊಂದು. ಆಮೇಲೆ ಇಲ್ಲಿ ಶ್ರಾದ್ದ, ಆಮೇಲೆ ಇಂಥ ಇದಕ್ಕೆಲ್ಲದಕ್ಕೂ ನಾವು ನಡೆಸ್ತಾ ಇದ್ದೀವಿ ಇದನ್ನು. ಅದಕ್ಕೋಸ್ಕರನೇ ಒಂದು ಸಪ್ರೇಟ್ ಬೇರೆ ರೀತಿಯ ಒಂದು ಚೌಟ್ರಿ ಇದೆ, ಅಲ್ಲೇ ನಾವೆಲ್ಲ ಥರ ಇದನ್ನು ಪ್ರೊವೈಡ್ ಮಾಡಿಕೊಡ್ತೀವಿ.
ಈ ರೀತಿ ಎಲ್ಲ ಸೌಕರ್ಯಗಳು ಇದೆ. ತಾವೆಲ್ಲ ಒಂದು ಸತಿ ಬಂದು ಈ ರಾಮಧಾಮಕ್ಕೆ ಭೇಟಿ ನೀಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀವಿ.